Audio Jungle. Audio Jungle.
ಕ್ರೀಡೆಯಿಂದ ಮಾನಸಿಕ ದೈಹಿಕ ಸದೃಢತೆ ಸಾಧ್ಯ - ಸ್ನೇಹಿತರ ಬಳಗ ಅಬ್ದುಲ್ ರಹಮಾನ್. ಕ್ರೀಡೆಯಿಂದ ಮಾನಸಿಕ ಹಾಗೂ ದೈಹಿಕ ಸದೃಢತೆ ಸಾಧ್ಯ ಎಂದು ಸ್ನೇಹಿತರ ಬಳಗದ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಅಬ್ದುಲ್ ರೆಹಮಾನ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಪಟ್ಟಣದ ಪರಿಶಿಷ್ಟ ಜಾತಿ ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಸ್ನೇಹಿತರ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ, ಕ್ರೀಡಾಸಕ್ತಿ ಬೆಳೆಸಿಕೊಳ್ಳುವುದು ಹಾಗೂ ಕ್ರೀಡಾ ಮನೋಭಾವ ಪರೀಕ್ಷೆಗಳನ್ನು ಎದುರಿಸುವ ಕುರಿತು ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಕಾರ್ಯಾಗಾರದಲ್ಲಿ ಮಾತನಾಡಿದರು. ಸದೃಢ ಯುವ ಪೀಳಿಗೆಯಿಂದಲೇ ಸದೃಢ ಸಮಾಜ ಹಾಗೂ ಸದೃಢ ದೇಶ ನಿರ್ಮಾಣ ಸಾಧ್ಯ ಎಂದರು. ಇದಕ್ಕೂ ಮುನ್ನ ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ವಾಲಿಬಾಲ್ ಕ್ರೀಡೆ ಸೇರಿದಂತೆ ವಿವಿಧ ಕ್ರೀಡೆಗಳನ್ನು ಜರುಗಿಸಲಾಯಿತು. ಕಾರ್ಯಾಗಾರದ ಕೊನೆಯಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಬಹುಮಾನಗಳನ್ನು ವೇದಿಕೆಯಲ್ಲಿ ನೀಡಲಾಯಿತು. ಸ್ನೇಹಿತರ ಬಳಗದ ಪದಾಧಿಕಾರಿಗಳಾದ ರೈಲ್ವೆ ಇಲಾಖೆ ಸಿಬ್ಬಂದಿ ಅಬ್ದುಲ್ ವಾಹಿದ್, ಅಬ್ದುಲ್ ಫಯಾಜ್, ಬಸವರಾಜ್, ನಿಸಾರ್, ಫಹರುದ್ದೀನ್ ವೇದಿಕೆಯಲ್ಲಿದ್ದರು. ವಸತಿ ನಿಲಯದ ವಿದ್ಯಾರ್ಥಿಗಳು, ವಸತಿ ನಿಲಯದ ಸಿಬ್ಬಂದಿಯವರು, ಯುವ ಗಣ್ಯರು ಉಪಸ್ಥಿತರಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ಎಲ್ಲರಿಗೂ ಮೊದಲೇ ಶುಭವಾಗಲಿ. ಎಸ್ ಟಿ ಹಾಸ್ಟೆಲಿನ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಸ್ಪೋರ್ಟ್ಸ್ ಆಡಿದ್ದಾರೆ, ವಾಲಿಬಾಲ್. ನಿಜವಾಗ್ಲೂ ಸ್ಪೋರ್ಟ್ಸ್ ಅನ್ನೋದು ಮನುಷ್ಯನಿಗೆ ಬಹಳ ಮುಖ್ಯ. ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರ್ತದಂತೆ. ಯಾವಾಗಲೂ ವಿದ್ಯಾರ್ಥಿ ಜೀವನದಲ್ಲಿ ಹೆಂಗಿರ್ಬೇಕಪ್ಪ ಅಂದ್ರೆ ಆರ್ಮಿ ಮಿಲಿಟರಿ ಮ್ಯಾನ್ ಥರ ಇರ್ಬೇಕು ವಿದ್ಯಾರ್ಥಿಗಳು. ಎಲ್ಲಿ ದೇಹ ಗಟ್ಟಿರ್ತದೋ ಅಲ್ಲಿ ಎಲ್ಲಾದರೂ ಸಾಧನೆ ಮಾಡೋಕ್ಕಾಗತ್ತೆ. ಸಾಧನೆ ಅಂತ ಹೇಳಿದ್ರೆ ಯಾರೋ ಕೊಡೋಂಥದ್ದಲ್ಲ ಅದು. ನಿಮ್ಮಲ್ಲಿ ನೀವು ಛಲನ ಹುಟ್ಸ್ಕೊಂಡಾಗ ಮಾತ್ರ ಆ ಸಾಧನೆ ಸಾಧನೆ ಮಾಡೋಕ್ಕಾಗತ್ತೆ. ಹಂಗಾಗಿ ಇವತ್ತು ನೀವು ಬೆಳಗ್ಗಿಂದ ಸ್ಪೋರ್ಟ್ಸ್ ಆಡಿದಿರಿ, ಇವತ್ತು ವಿನ್ನರ್ ಕೂಡ ಆಗಿದ್ದೀರಿ. ರನ್ನರ್ಸ್ ಇದ್ದಾರೆ, ವಿನ್ನರು ಇದ್ದೀರಿ. ನಿಜವಾಗ್ಲೂ ಮೊದಲೇ ಆಡೋದು ಕಲ್ತ್ಕೋಬೇಕು. ಸೋಲು ಗೆಲುವು ಎರಡು ಯಾವ್ದಾನೋ ಒಂದಾಗ್ತದೆ. ಏನೋ ಆಡ್ದಂಗಿದ್ರೆ ಏನೂ ಆಗಲ್ಲ. ಇವತ್ತು ಸ್ಪೋರ್ಟ್ಸ್ ಆಡೋದೈತಲ್ಲ, ನಮ್ಮ ಭಾರತ ದೇಶದ ಒಳ್ಳೆ ಆಕ್ಟಿವ್ ಅಂತ ಹೇಳಿದ್ರೆ ಸ್ಪೋರ್ಟ್ಸೇ ನಮಗೆ. ಹಂಗಾಗಿ ನೀವು ಇವತ್ತು ಬೆಳಗ್ಗೆ ಬಂದು ನೀವು ಸ್ಪೋರ್ಟ್ಸ್ ಆಡೋದು ನೋಡಿದ್ರೆ ನಿಜವಾಗ್ಲೂ ಬಹಳ ಖುಷಿ ಅನಿಸ್ತತೆ. ನಿಮ್ಮೆಲ್ಲರಿಗೂ ಶುಭವಾಗ್ಲಿ. ಫಸ್ಟ್ ಪ್ರೈಸು ಅವರಿಗೆ ಮೆಡಲ್ ಇದ್ದಾವೆ. ಇವತ್ತು ಸಾಯಂಕಾಲ ಆರು ಗಂಟೆಗೆ ನಿಮ್ಮ ಹಾಸ್ಟೆಲ್ನಲ್ಲಿ ಬರ್ತೀವಿ ನಾವು. ಎಲ್ಲರಿಗೂ ಮೆಡಲ್ ಮಾಡ್ತಾ ಇದೀವಿ. ಎಲ್ಲರಿಗೂ ಆಲ್ the best. ಮುಂದೆ ಬರಪ್ಪ. Thank you. ಇವತ್ತು ವಿನ್ನರ್ ಯಾರಪ್ಪ?
Sir winner sir runner.
ರನ್ನರ? ಆಯ್ತು ಸರಿ.
ಇಲ್ಲಿ ಕುತ್ಕೊಂಡಿರೋರೆಲ್ಲ ನೀವು ಆಸೆ ಪಡ್ಬೇಕು, ನಾನು ಹಿಂಗೆ ಮೊದಲೇ ಮೆಡಲ್ ತಗೋಬೇಕು ಅಂತೇಳಿ. ನೀವು ಇವತ್ತಿಂದ ಗುರಿ ಹಾಕೋಬೇಕು, ನಾನು ಹಿಂಗೆ ಯಾವ್ದಾದ್ರು ಕ್ಷೇತ್ರ, ಕ್ರೀಡಾ ಕ್ಷೇತ್ರ ಅಂತಲ್ಲ, ಯಾವ್ದಾದ್ರು ಓದೋದ್ರಲ್ಲಾಗಿರ್ಬೋದು, ಪ್ರಬಂಧ, ಭಾಷಣ, ಎದರಲ್ಲಿ ನೀವು ಮೆಡಲ್ ತಗೋಬೇಕಂತ ನಿಮ್ಮಲ್ಲಿ ನೀವು ಆಸೆ ಇಟ್ಕೊಳ್ಳಿ.
ನಾನೇನು ಗುಡಿ ಕಟ್ಟೋನಯ್ಯ, ನನ್ನ ಕಾಲೇ ಕಂಬವಯ್ಯ, ನನ್ನ ದೇಹವೇ ದೇಗುಲವಯ್ಯ, ನನ್ನ ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ಹಂಗೆ ಈ ಭೂಮಿ ಮೇಲೆ ನಾವು ಏನಾದ್ರೂ ನಮ್ಮನ್ನು ನಾವು ಗಟ್ಟಿ ಮಾಡ್ಕೊಂಬಂದ್ರೆ ನಮ್ಮ ಆಹಾರ ಪದ್ಧತಿ ಚೆನ್ನಾಗಿರ್ಬೇಕು. ಆಹಾರ ಪದ್ಧತಿ ಎಲ್ಲಿವರೆಗೆ ನಾವು ಕರೆಕ್ಟ್ ಆಗಿರಲ್ಲ, ನಾವೇನು ಮಾಡ್ಕೊಳಕ್ಕಾಗಲ್ಲ. ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರುತ್ತದೆ. ಸದೃಢ ದೇಹ ಇರ್ಬೇಕು, ಸದೃಢ ಮನಸ್ಸು ಬರ್ತದ. ಅವಾಗ ಊಟ ಮಾಡ್ತೀವಿ, ನಾಲ್ಕು ಅಂಶದ ಮೇಲೆ ಕೆಲಸ ಮಾಡ್ಬಿಡಿ ಸಾಕು, ಜಾಸ್ತಿ ಬೇಡ. ಮೊದಲನೇದು ನೀರು, ಎರಡನೇದು ಆಹಾರ, ಮೂರನೇದು ವಿಶ್ರಾಂತಿ, ನಾಲ್ಕನೇದು ನಿದ್ರೆ. ತಲೆಗಿಟ್ಕೊಳ್ಳಿ. ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕನೇದು.
ಊಟ,
ಎಸ್, ಮೊದಲನೇದು ನೀರು.
ನೀರು.
ನೀರು ಹೆಂಗ್ ಕುಡಿಬೇಕು ಗೊತ್ತಾ? ಅಮೃತ ರೀ. ಭೂಮಿ ಮೇಲೆ ಎಲ್ಲದಕ್ಕಿಂತ ಅಮೃತ ಅಂತ ಹೇಳಿದ್ರೆ ನೀರೇ. ನೀರ್ ಹಾಕಿದ ತಕ್ಷಣನೇ ಪೆಟ್ರೋಲ್ ಚಾಲು ಆಗುತ್ತೆ ಇಂಜಿನ್. ರಾಜ, ಬೇಜಾರಾಗ್ತಾ ಇದೆಯಾ? ಸ್ಟಾಪ್ ಮಾಡ್ಲಾ? ಅಲ್ಲ, ನೀನ್ ಮಾತಾಡ್ತಾ ಇದ್ರೆ ನನಗೆ ಡಿಸ್ಟರ್ಬ್ ಆಗತ್ತೆ ಕಣ. ನಮ್ಮ ಹತ್ರ ನನ್ನ ಮಾತು ಕೇಳೋದಕ್ಕೆ I A S ಅಧಿಕಾರಿ, I P S ಅಧಿಕಾರಿಗಳು ತುರ್ತಿ ಹೇಳ್ತಾರೆ, ಸರ್ ನಾನೇನ್ ಸರ್ ನಿಮಗೆ ಮಾತಾಡ್ಲಿ, ನೀವು ಓದಿರೋ ಪುಸ್ತಕನ ನನ್ನ ಕೈಲಿ ಒತ್ಕೊಂಡು ಹೋಗೋಕ್ಕಾಗಲ್ಲ ಸ್ವಾಮಿ, ನೀವು ಅಷ್ಟು ಓದಿರೋರು ಅಂತ ಹೇಳ್ತೀನಿ ನಾನು. ನೀವು ನೀವು ಓದಿರಲ್ಲ, ಅದು ಏನೇ ಎಮ್ ಎಮ್ ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಯು ಪಿ ಎಸ್ ಸಿ ಮಾಡ್ತಾರ ಅವರೆಲ್ಲ. ಅಷ್ಟೊಂದು ನಾನು ಬುಕ್ಕ ಒತ್ಕೊಂಡು ಹೋಗಕ್ಕಾಗಲ್ಲ, ನಾನು ಏನ್ ಮಾತಾಡಬಲ್ಲೆ ಅಂದ್ರೆ ಅಣ್ಣ ನೀನ್ ಎರಡು ಮಾತಾಡ ಸಾಕಂತಾರೆ. ನನಗೂ ಸಾಕಷ್ಟು ಕೆಲಸಗಳಿದಾವೆ, ಅದ್ರ ನಡುವಲ್ಲಿ ಏನೋ ಒಂದು ಸೇವೆ ಮಾಡ್ಬೇಕಂತ ಆಸೆ ಅಷ್ಟೇ. ನೀರು ಬಹಳ ಅದ್ಭುತ ಮನುಷ್ಯನ ದೇಹಕ್ಕೆ, ಬಹಳ ಸೂಪರ್. ಒಂದ್ಸರಿ ಊಟ ಇಲ್ಲದ್ರೆ ಪರವಾಗಿಲ್ಲ, ನೀರು ಬೇಕಾಗತ್ತೆ. ನೀರು ಸಿಪ್ ಕುಡಿತ ಕುಡಿಬೇಕು, ಮೂರು ಗುಟ್ನೆ ಕುಡಿಬೇಕು. ಮೊದಲೇ ಒಂದ್ಸರಿ ಕುಡಿಬೇಕು, ಮುಕ್ಕಳಿಸ್ಬೇಕು. ಹೊಟ್ಟೆ ಒಳಗ ಬೇಕಾಗಿಲ್ಲ ನೀರು ನಮಗೆ. ಹೊಟ್ಟೆ ಒಳಗೆ ಯಾವಾಗ್ಲೂ ತೇವಾಂಶ ಇರ್ತದೆ. ಬಾಯಲ್ಲಿ ಇಟ್ಕೋಬೇಕು. ಒನ್, ಮೆಲ್ಲಗೆ ಬಿಡ್ಬೇಕು ನಿಧಾನಕ್ಕೆ. ಎರಡು, ಗಂಟ್ಲಲ್ಲಿ ಇಟ್ಕೋಬೇಕು ಸುಮ್ಮನೆ.
ಮೂರು, ಆರಾಮಾಗಿ ಕುಂತ್ಕೊ ಕುಡಿಬೇಕು ನೀರು. ಇಲ್ಲೆಲ್ಲ ಒಂದು ಕಟ್ಟೆ ಮೇಲೆ ಕೂತ್ಕೋಬೇಕು, ಎಲ್ಲೆಲ್ಲ ಕೂತ್ಕೊಂಡು ಆರಾಮಾಗಿ ಕುಡಿಬೇಕು. ನೀರು ಕುಡಿತಾ ಇದ್ರೆ ನಿಮ್ಗೆ ಅನ್ಸ್ಬೇಕು, ನನಗೆ ದೇಹ ಆರಾಮ ಅನ್ಸ್ತೈತೆ ಅಂತ ಅನ್ಕೋಬೇಕು. ಇಲ್ಲಿಗೆ ಟಚ್ ಆಗ್ಬೇಕು, ಇಲ್ಲಿಗೆ ಬ್ರೈನ್ಗೆ ಟಚ್ ಇರ್ತದೆ, ಕನೆಕ್ಷನ್ ಇದು. ಕುಡಿದ್ ನೀರು ಘಟ ಘಟ ಕುಡ್ದೆ ಸಕ್ಕನಾಗ ಹಾಕಿದೆ, ಘಟ ಘಟ ಕುಡ್ದೆ ಕುಡ್ದೆ, ಏಯ್ ಹಂಗೆಲ್ಲ ಮಾಡ್ಬೇಡ ಕಣ, ಇದು ಒಳಗಡೆ ಒಳ್ಳೆ ಸ್ಪೇರ್ ಪಾರ್ಟ್ಸ್ ಕೆಟ್ಟೋಗ್ತಾವ, ಮಿಷನ್ ಮಿಷನ್ ಕೆಟ್ಟೋಗತ್ತೆ, ಎಲ್ಲ ರಬ್ಬರ್ ಇವೆಲ್ಲ ಒಳಗಡೆ. ಅದು ನೀರು ಬಿದ್ದ ತಕ್ಷಣ ಕೆಳಗೆ ಅದಕ್ಕೆ ಹೊಡ್ತಾ ಬಿಡ್ತದೆ ಗೊತ್ತಾ. ನಿಧಾನ ಕುಡೀರಿ. ಸೆಕೆಂಡ್, ಆಹಾರ. ಈ ಹಲ್ಲ ಇದಾವಲ್ಲ, ದೇವ್ರು ನಮಗೆ ಸುಮ್ಮನೆ ಕೊಟ್ಟಿಲ್ಲ, ನೋಡೋದಕ್ಕೆ ನಗೋದಕ್ಕೆ ಸ್ಮಾರ್ಟ್ ಆಗಿ ಇಟ್ಕೊಳಕ್ಕಲ್ಲ. ಫ್ಲೋರ್ ಮಿಲ್ ಇದು ನಮ್ದು ಫ್ಲೋರ್ ಮಿಲ್. ಹೆಂಗ್ ಜಗಿಬೇಕಂದ್ರೆ ನೀನ್ ಏನೇ ತಿನ್ನು, ವೆಜ್ ಜನ ತಿನ್ನು, ನಾನ್ ವೆಜ್ ಜನ ತಿನ್ನು, ಏನು ತಿಂದ್ರು ಜಗತ್ ತೆಗಿಬೇಕು, ಒಳಗ್ ಲಾವಾರಸವಾಗಿ ಒಳಗೆ ಹೋಗ್ಬೇಕು, ಒಂದು ಅಗಳು ಕೂಡ ಬಿಡಬಾರ್ದು. ಇದು ವೆರಿ ಇಂಪಾರ್ಟೆಂಟ್. ಅರ್ಧ ಹೊಟ್ಟೆ ಊಟ ಮಾಡಿದ್ರು ಪರವಾಗಿಲ್ಲ, ಈ ಭೂಮಿ ಮೇಲೆ ಉಪವಾಸ ಇದ್ದು ಸತ್ತಂತರ ಯಾರ ಇತಿಹಾಸನೇ ಇಲ್ಲ. ಆದ್ರೆ ತಿಂದು ತಿಂದು ಸತ್ತಂತರದ ಇತಿಹಾಸ ಇದೆ. ಅವನಿಗೆ ಏನ್ ತಿನ್ಬಾರ್ದು ತಿಂದು ತಿಂದು, ಯಾಕೆಂದ್ರೆ ವಿಷ ಇದು, ತಿಂತಾ ಇದ್ರೆ ವಿಷ ಆಗ್ತದೆ, ಅದು ಒಳಗಡೆ ಹೋದ್ರೆ ವಿಷನೇ ಅದು. ಯಾವತ್ತು ಆಹಾರ ಎಷ್ಟು ತಿನ್ಬೇಕು ಅಷ್ಟು ತಿಂದ್ರೆ ಆಹಾರ ಆಗ್ತದ ಅದು, ಇಲ್ಲಾಂದ್ರೆ ವಿಷ. ನಿಧಾನ ಊಟ ಮಾಡ್ಬೇಕು, ಬಹಳ ಖುಷಿಯಿಂದ ಊಟ ಮಾಡ್ಬೇಕು. ಆಹಾರ ಏನ್ ನಮ್ದು ಬಹಳ ಸಂತೋಷ ನಮ್ಗೆ. ಇಲ್ಲಿ ನಮಗೆ ನಾವು ಡ್ರೈ ಫ್ರೂಟ್ ಊಟ ಮಾಡ್ತಾ ಇರೋದು ನಿಮ್ಗೆ ಏನೋ ಗೊತ್ತಾ ಇಲ್ಲ. ನನ್ನ ಮಗ ಯುರೋಪ್ನಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ, ಅವರೆಲ್ಲ ಬ್ರೆಡ್ ಅದು ಏನಪ್ಪ
ಯೋಗೇಶ್ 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 ಯೋಗೇಶ್
ಏನ್ ಬೇಕು ಎಲ್ಲಿದ್ದಾನೆ
ಎಲ್ಲಿ?
ಅಣ್ಣ? ಎರಡು ನಿಮಿಷ ಅಣ್ಣ, ಎರಡು ನಿಮಿಷ.
ನಮ್ದೊಂದು ಹತ್ತು ನಿಮಿಷ ಅರ್ಜೆಂಟ್ ಇದೆ.
ಎಲ್ಲಿ ಕಳಿಸ್ತೀಯ?
ಈಗ ಹೋಗ್ಬೇಕು, ಬೇರೆ ಕಡೆ ಹೋಗ್ಬೇಕು, ಅದಕ್ಕೆ ಕರಿತಿದ್ದೀನಿ.
ಕರ್ಕೊಂಡೋಗಿ ಎಲ್ಲಿದ್ದಾನಪ್ಪ?
ನೇಡಿಲ್ಲ
ಎಲ್ಲಿದ್ದಾನಾತ?
ಇಲ್ಲೇನಾ?
ನೇಡು ನೇಡು
ಎಲ್ಲಿ?
ಯಾಕೆ ಡಿಸ್ಟರ್ಬ್ ಆಗ್ತಾ ಇದ್ದೇನಪ್ಪ? ತೊಂದರೆ ಆಗ್ತದೆ, ಬಿಟ್ಬಿಡೋಣ, ಮುಗಿಸ್ಬಿಡೋಣ.
ಇಲ್ಲ
ರಾಮ, ಕೃಷ್ಣ, ಯೇಸು, ನಮ್ಮ ಅಂಬೇಡ್ಕರ್, ಪ್ರವಾದಿಗಳು, ಇವ್ರು ಮನುಷ್ಯರಿಗೋಸ್ಕರ ಬಂದಂತಾರೋ, ಜಾತಿ ಜನಾಂಗಕ್ಕೆ ಬಂದಂತಾರಲ್ಲ. ಅವ್ರ ಇತಿಹಾಸ ಮಾಡೋಗ್ತಾರ ಅವರು. ಮನುಷ್ಯ ಇರೋವರೆಗೂ ಅವ್ರು ನೆನೆಸ್ತಾರೆ, ನೆನೆಸ್ತಾರ ಇಲ್ಲ?
ಹೇಳಿ.
ನೆನೆಸ್ತಾರ ಇಲ್ಲ? ಸುಮಾರು ತೊಂಬತ್ತು ವರ್ಷ ನೂರು ವರ್ಷ ಆಯ್ತೇನ್ ಸರ್? ನೂರು ವರ್ಷ, ನೂರು ವರ್ಷಕ್ಕೆ ಎರಡು ತಲೆ ಹೋಗ್ತಾವ. ನಮ್ಮ ಅಜ್ಜನ ಹೆಸರು ಗೊತ್ತಿಲ್ಲ, ನಮ್ಮ ಮುತ್ತಜ್ಜನ ಹೆಸರು ಗೊತ್ತೇ ಇಲ್ಲ. ಅವ್ರ ಇತಿಹಾಸ ಇರೋವರೆಗೆ ಅವ್ರ ಹೆಸರು ಇರ್ತದೆ.
ಹಂಗಾಗಿ ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ನೀವು ಚೆನ್ನಾಗಿ ಹೋದ್ರಿ, ದೇವ್ರು ನಿಮ್ಗೆಲ್ಲರಿಗೂ, ನಾನು ನೋಡಿದಾಗ ಬೆಳಗ್ಗೆ ನೋಡಿ ಬಂದಾಗ್ಲೇ ನೋಡ್ತೀನಿ, ಎಲ್ಲರೂ ಶಿಸ್ತಾಗಿದ್ರಿ, ನೀವು ಕಂಫರ್ಟ್ ಇದ್ದೀರಿ. ಜಾಸ್ತಿ ತಲೆ ಕೂದಲ ಬಿಟ್ಕೋಬೇಡ್ರಿ. ಇದರಲ್ಲಿ ಬ್ರೈನಲ್ಗೆ ಎರಡು ಇರ್ತಾವೆ, ಒಂದು ಪಾಸಿಟಿವ್ ಒಂದು ನೆಗೆಟಿವ್. ಅವೆರಡಕ್ಕೂ ರೆಸ್ಟ್ ಬೇಕು. ಅವಕ್ಕೆಲ್ಕ ಕೂಲ್ ಬೇಕಂದ್ರೆ ಎಣ್ಣೆ ಹಚ್ಕೋಬೇಕು, ಸಣ್ಣ ಕೂಡ್ ಕಟಿಂಗ್ ಮಾಡ್ಕೋಬೇಕು. ಇನ್ನ ನೀವು ಭಾಳ ಐತ್ ಮುಂದೆ ಜೀವನ. ಜಸ್ಟ್ ನೀವು ಈಗ ಡಿಗ್ರಿ ಮಾಡ್ತಾ ಇದ್ರೆ ಇನ್ನು ಮೂರು ವರ್ಷ ತಲೆ ಬಗ್ಸಿ ಹೋದ್ರೆ ನೀವು ಒಳ್ಳೆ ಅಧಿಕಾರಿ ಆಗ್ತೀರಿ, ಒಳ್ಳೆ ಸಂಪಾದನೆ ಮಾಡ್ಬೋದು, ದುಡ್ಡು ಸಂಪಾದನೆ ಮಾಡ್ಬೋದು. ಈ ಭೂಮಿ ಮೇಲೆ ದುಡ್ಡೇ ಇಲ್ಲ, ಅದಕ್ಕೆ ದುಡ್ಡಿಲ್ದಾನೆ ಯಾವನು ಮುಸ್ನೋಡಲ್ಲ, ಏ ಜಾರರೇ ಅಂತಾರೆ. ದುಡ್ಡು ಮಾಡೋದಕ್ಕೆ ಈಗ ನಿಮ್ಗೆ ಅವಕಾಶ. ಚೆನ್ನಾಗಿ ಓದ್ರಿ, ಒಡ್ಡೆ ಸಂಪಾದನೆ ಮಾಡ್ರಿ. ಆಮೇಲೆ ನಿಮಗೆ ನೌಕರಿ ಸಿಗ್ಲಿದ್ರೆ ಬೇಜಾರಾಗ್ಬೇಡ್ರಿ. ಯಾರಿಗೆಲ್ಲರಿಗೂ ನೌಕರಿ ಕೊಡಕ್ಕಾಗಲ್ರಿ ಸರ್ಕಾರ, ಆಗತ್ತಾ? ಎಷ್ಟು ಮಂದಿ ಇಲ್ಲ. ನನ್ನ ಸ್ನೇಹಿತರೆ I P S ಮಾಡಿದಾರೆ, I A S ಮಾಡಿ ಯು ಪಿ ಎಸ್ ಸಿ ಮಾಡ್ಕೊಂಡು ನಾಲ್ಕು ನಾಲ್ಕು ಗೋಲ್ಡ್ ಮೆಡಲ್ ತಂದು ಮನೇಲಿ ಕೂತಿದ್ದಾರೆ ಈಗ್ಲೂ. ಯು ಪಿ ಎಸ್ ಅಂದ್ರೆ U P S C pass ಮಾಡೋದು ಅಷ್ಟು ಈಸಿ ಅಲ್ಲ. ಅವ್ರು ಪಾಸ್ ಮಾಡ್ಕೊಂಡು ಮನೆಗೆ ಕೂತಿದ್ದಾರೆ, ಅವ್ರಿಗೆ ಕೆಲಸ ಸಿಗ್ತಾ ಇಲ್ಲ. ನಾನು ಹೇಳ್ದೆ ಅವರಿಗೆಲ್ಲ, ಲೇ ಕೆಲಸ ಕೊಡೋನಾಗೋ ನೀನು, ನೀನ್ಯಾಕ ಕೆಲಸ ಮಾಡಕ್ ಹೋಗ್ತಿ, ನೀನ್ಯಾಕ ಕೆಲಸ ಮಾಡ್ತಿ, ನೀನ್ ಕೆಲಸ ಕೊಡೋ ಅಂತ ಏನೋ ಒಂದು ಪ್ರಾಜೆಕ್ಟ್ ರೆಡಿ ಮಾಡಿ ನೀನು. ದುಡ್ಡಿಲ್ಲ ಅಂದ್ರೆ ಅದೇ ಒಂದು ದೊಡ್ಡ ದುರಂತ ಅಂತ ನಾನು ಅವನಿಗೆ ತಲೆಯಲ್ಲಿ ತುಂಬಿ ಬಂದಿದ್ದೀನಿ ನಾನು. ನೀನ್ ಯಾವಾಗ ತಲೆ ಮೇಲೆ ಕೈ ಇಟ್ಕೊಂಡು ದುಡ್ಡಿಲ್ಲ ಅಂತ ನೀನ್ ಯಾವಾಗ ಕೊರಗ್ತೀಯ ಅವಾಗ ಫೇಲ್ ಆಗ್ತೀಯ ಕಣ ನೀನು. ಪ್ರಾಜೆಕ್ಟ್ ರೆಡಿ ಮಾಡು, ಮುಂದೆ ನೋಡಿ. ಆ ದುಡ್ಡು ಹೇಳ್ತತೆ, ಲೇ ನೀನ್ ಮುಂದೆ ನೋಡಿ, ನಾನು ನಿನ್ನ ಹಿಂದೆ ಬರ್ತೀನಿ ಅಂತ ಹೇಳ್ತದೆ. ನಿನ್ ಹಿಂದೆ ನಿಂತ್ಕೊಂಡ್ರೆ ನಿನ್ಗೆ ಯಾರು ಕರೆಯಲ್ಲ. ಸಣ್ಣ ಸಣ್ಣದ್ರೆ ದೊಡ್ಡ ಕೆಲಸ ಮಾಡಂಗೈತೆ. ಒಂದ್ ರೆಪ್ಪರ್ ಸ್ಟಾಂಪ್ ಇರ್ತದೆ ಇದು. ಆ ರೆಪ್ಪರ್ ಸ್ಟಾಂಪ್ ರೆಡಿ ಮಾಡೋದಕ್ಕೆ ಬರೇ ಎರಡು ಎರಡೂವರೆ ಸಾವಿರ ರೂಪಾಯಿ ಬೇಕು. ಆ ರೆಪ್ಪರ್ ಸ್ಟಾಂಪ್ ಮಾಡೋಂಥ, ಸೀಲ್ ಮಾಡೋಂಥ ಸಣ್ಣದೊಂದು ಫ್ಯಾಕ್ಟ್ರಿ ಹಾಕಿದ್ರೆ ದಿನ ಸಾವಿರ ಎರಡ್ ಸಾವಿರ ದುಡಿತೀರಿ. ಎರಡ್ ಸಾವಿರ ರೂಪಾಯಿ ಅಂದ್ರೆ ಅರವತ್ ಸಾವಿರ ರೂಪಾಯಿ ಆಯ್ತು. ಏನ್ ಸರ್, ಅರವತ್ ಸಾವಿರ ರೂಪಾಯಿ ದುಡಿಯಂಥದ್ದು ಸಣ್ಣ ಕೆಲಸದಲ್ಲಿ ಇದು ನಡೀತದೆ. ಬಟ್ ಅದಕ್ಕೆ ವಿದ್ಯೆ ಬೇಕು. ನನ್ನಂತ ದಡ್ಡ ಓದಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ನನಗೆ. ನಿಮ್ಮಂತರ ವಿದ್ಯಾವಂತರು ಮಾಡುವಲ್ರಿ ನೀವು. ಯಾವುದೇ ಕಾರಣಕ್ಕೂ ಎಷ್ಟು ಓದ್ಬಿಡಿ, ನನಗೆ ಏನಾಗಿದೆ ಯಾವತ್ತೂ ಎದುರಕ್ಕೆ ಹೋಗ್ಬಿಡ್ರಿ ನೀವು. ವಿದ್ಯೆ ಯಾವತ್ತು ಸವಿಲಾರ್ದು, ಕಳಿಲಾರ್ದು, ಅಳಿಲಾರ್ದು ಅಂದ್ರೆ ಅಂದ್ರೆ ಮಾತಾಡಲ್ಲ, ಸವಿಲಾರ್ದು, ಕಳಿಲಾರ್ದು, ಅಳಿಲಾರ್ದು ಅಂದ್ರೆ ಅದು ಪವರು.
ವಿದ್ಯೆ. ವಿದ್ಯೆ. ವಿದ್ಯೆ ಸರ್. ವಿದ್ಯೆ.
ಈ ಪವರ್ನ ನಿಮ್ಮ ಎದೆಯಲ್ಲಿ ಇಟ್ಕೋಬೇಕು ನೀವು. ಯಾರಿಗ್ ತಲೆ ಬಗ್ಗಿಸ್ಬೇಡ್ರಿ. ನೋಡಿದ ತಕ್ಷಣ ನಮ್ಮನ್ನು ಮಾತಾಡ್ಸಂಗ ಗೌರವ ಕೊಡ್ರಿ ಇನ್ನೊಬ್ರಿಗೆ. ಏಯ್ ಏನ್ ಹುಡುಗ ಕಣ ಅವ್ನು ರಮೇಶ, ಬಾಬಾ ಸೂಪರ್ ಬಿಡ ಅವನು. ಅವ್ನು ನೋಡಿದ ತಕ್ಷಣ ಮಾತಾಡ್ಸ್ಬೇಕಂತ ಎಷ್ಟು ನೇ ಹಾಸ್ಟ್ಲಾಗ ಎಷ್ಟು ಡಿಸಿಪ್ಲಿನ್ ಇರ್ತಿದ್ದ. ಏನು ಗಲಾಟೆ ಮಾಡ್ತಿದ್ದಲ್ಲಪ್ಪ, ಯಾರನ್ನ ಗಲಾಟೆ ಮಾಡ್ತಾರೆ ಸುಮ್ಮನಿರೋ ಅಂತ ಹೇಳಿ ಅವ್ರಿಗೆ ಬದಲಿಸ್ತಾ ಇದ್ದ ಕಣ. ಏನ್ ಹುಡುಗ ಕಣ ಬಾಬಾ. ಏಯ್ ಆ ವಾರ್ಡನ್ ಅವ್ರ ಮುಂದೆ ಮಾತಾಡ್ಕೊಂತಾರೆ.
ಅವ್ರವ್ರು ಮಾತಾಡಲ್ಲ, ಅವ್ರ ಮನೆ ಕೂಡ ಮಾತಾಡ್ತಿದ್ರು ವಾರ್ಡನ್ ಸರ್. ಏ ಆ ಹುಡುಗ ಇದ್ರೆ ಮುಗೀತ್ ಕಣ್ರಿ, ಎಲ್ಲಾರು ನಾವು ಎಲ್ಲಾರು ಡಿಸಿಪ್ಲಿನ್ ಮಾಡ್ತಾನೆ. ನೀವು ಇದನ್ನ ಬೆಳೆಸ್ಕೊಂತ ಹೋದ್ರೆ ಮುಂದಿನ ದಿನ ನಿಮಗೆ ಒಳ್ಳೆ ದಾರಿ ಸಿಗುತ್ತೆ. ಯಾಕಂದ್ರೆ ನೀವು ಡಿಸಿಪ್ಲಿನ್ ಇರ್ತದಲ್ಲ, ಡಿಸಿಪ್ಲಿನ್ ಎಲ್ಲದಕ್ಕಿಂತ ಸ್ಟ್ರಾಂಗ್ ಗೊತ್ತಾ? ನಾನು ಸಣ್ಣ ಸ್ಟೋರಿ ಹೇಳಕ್ ಇಷ್ಟಪಡ್ತೀನಿ. ಒಬ್ಬನ ಯಾರೋ ನಿಮ್ಮಂತಾರ ಓದಿರೋನು ನೌಕರಿಗೆ ಹೋಯ್ದ. ರಿಯಾಲಿಟಿ ಇದು ಯಾವ್ದು ನಾನು ನಾಕೆ ಅಂದ್ರೆ ನನಗೆ ನಾನು ಓದಿಲ್ಲಲ್ಲ, ನನಗೇನು ಗೊತ್ತಾಗಲ್ಲ. ಬಟ್ ನಾನು ಯಾರನ್ನ ಹೇಳ್ತಾರಲ್ಲ, ನಾನು ಪ್ರಾಕ್ಟೀಸ್ ಆಗಿರೋದನ್ನ ನನಗೆ ನಿಮ್ಮ ಮುಂದೆ ಹೇಳ್ತಾ ಇರೋದು. ನಮ್ಮ ಸ್ನೇಹಿತಂದು ಒಂದು ಫ್ಯಾಕ್ಟ್ರಿ ಇದೆ. ಅವನು ಇಂಟರ್ವ್ಯೂ ಕರ್ದ, ಇಂಟರ್ವ್ಯೂ ಕರ್ದಾಗ ಹೋದ್ರು ಜನರೆಲ್ಲ, ಸಾಕಷ್ಟು ಮಂದಿ ಹೋದ್ರು. ಒಬ್ಬನೇ ತಲೆ ಹರಟಿ, ಅವನು ಲಾಸ್ಟಿಗೆ ಹೋದ. ಲಾಸ್ಟ್ ಹೋಗ್ತಾ ಹೋಗ್ತಾ ಚಪ್ಪಲಿಗಳೆಲ್ಲ ಏ ಆ ಕಡೆ ಈ ಕಡೆ ಬಿದ್ದಿದ್ವು. ಅವ್ರ ಅಪ್ಪ ಎಲ್ಲ ಬೈತಿದ್ದ, ಚಪ್ಪಲಿ ಸರಿಸಿ ಹೋಗ್ಲಿ ಮನೆ ಒಳಗೆ ಬರ್ಲಿ ಅಂತ. ಅವನೆಲ್ಲ ಚಪ್ಪಲಿ ಸರಿಸಿ, ಯಾರು ನೋಡಿ ಹೆಂಗ್ ಬಿಟ್ಟೋಗಾರ, ಚಪ್ಪಲಿ ಸರಿಸಿ ಅಳ ಒಳಗೆ ಹೋಗ್ತಾ ಹೋಗ್ತಾ ಗೇಟ್ ಹಾಕಿ ಅಂತ ಫ್ಯಾನ್ ಹತ್ತಿದ್ವು. ಆ ಫ್ಯಾನ್ ಆಫ್ ಮಾಡಿದ, ಯಾರೆಲ್ಲ ಸುಮ್ಮನೆ ಫ್ಯಾನ್ ಆಗಿರೋದು ಆಫ್ ಮಾಡಿದ. ಅಲ್ಲಿ ನಾನಂತ ಒಬ್ಬನು ವಾರ್ಡನ್ ಎಮ್ ಡಿ ಕುಂತ್ ನೋಡ್ತಾ ಇದ್ದ. ನೋಡಿ ಹೇಳ್ದ, ಏನ್ರಲ್ಲ ಎಲ್ಲಿದಲ್ಲೇ ಇವನು, ಅವ್ನಿಗೆ ಏನು ಕೇಳಲಿಲ್ಲ. ಅವನಿಗೆ ಅವನ ಬುಕ್ಕ ನೋಡಿ, ನಿನಗೆ ಇವತ್ತಿಂದ ಜಾಬ್ ಸೆಲೆಕ್ಷನ್ ಅಪ್ಪ, you go to the tomorrow come in my office ಅಂತ. ವಿನಯ ದೊಡ್ಡ ಆಸ್ತಿ ಅದು, ವಿನಯ ಕಲ್ತ್ಕೋಬೇಕು. ಯಾರು ಅಗೌರವದಿಂದ ಮಾತಾಡಕ್ ಹೋಗ್ಬೇಡಿ. ಈ ನಾಲಿಗೆ ಎರಡು ಕೆಲಸ ಮಾಡ್ತದೆ, ಒಂದು ಒಳ್ಳೇದು, ಇನ್ನೊಂದು ಕೆಟ್ಟದ್ದು. ನಾವು ಕೆಟ್ಟದ್ ಮಾಡಿದ್ರೆ ನಮ್ಮನ್ನ ಕೈ ಬಿಡ್ತದ ಸಮಾಜ, ಒಳ್ಳೇದ್ ಮಾಡಿದ್ರೆ ಕೈ ಹಿಡ್ಕೊಂಡು ಹೋಗ್ತದೆ. ಏ ಅವ್ನು ನಮ್ಮ ಹುಡ್ಗ ಕಣೋ, ಅವ್ನು ನೋಡಿದೀನಿ ನಾನು, ಏ ಸರ್ ಅವ್ನು ಒಳ್ಳೆ, ಭಾಳ ಒಳ್ಳೆ ಬಿಡಿ ಸರ್, ಇದು ಬೇಕು ನಮ್ಗೆ, ಮಾಡ್ತೀರಲ್ಲ, thank you. ಮೂರೇ ನಿಮಿಷ ತಾಂತೀನಿ ನಾನು. ಆಹಾರದ ಬಗ್ಗೆ ಮಾತಾಡೋಕಂತ ಇಷ್ಟ ಇದ್ನಲ್ಲ, ಭಗವಂತ ನಮಗೆ ಬಹಳ ಅದ್ಭುತವಾಗಿ ಮಾಡಿದಾನೆ ಈ ದೇಹನ.